ಇನ್ನು ಯಾವಾಗ ನಮ್ಮ ಗಟ್ ಸೆಲ್ತ್ ಚೆನ್ನಾಗಿದೆ ಮತ್ತು ನಾವು ಸೂರ್ಯ ಬೇಯಿಸಿದ ಆಹಾರಗಳನ್ನು ಸೇವನೆ ಮಾಡೋದು ಏನು ಸೂರ್ಯ ಬೇಯಿಸಿದ ಆಹಾರ ಅಂತಂದರೆ ಅಂತಂದರೆ ಸೂರ್ಯನ ಬಿಸಿಲಿನಲ್ಲಿ ನಾವು ಒಣಗಿಸಿರ್ತಕ್ಕಂಥ ಡ್ರೈ ಫ್ರೂಟ್ಸು ಅದು ಬಾದಾಮಿ ಇರ್ಬೋದು ಅಥವಾ ಗೋಡಂಬಿ ಇರ್ಬೋದು ಅಥವಾ ವಾಲ್ನಟ್ ಇರ್ಬೋದು ಇಂತಹ ಬೀಜಗಳು ಅಥವಾ ಕಡಲೆ ಬೀಜ ಕಡಲೆಕಾಯಿ ಬೀಜ ನಾರ್ಮಲ್ ಕಡಲೆಕಾಯಿ ಬೀಜ ಇಂಥವುಗಳನ್ನು ಏನು ಮಾಡಬೇಕು ನಾವು ಅದನ್ನು ನೆನೆಸಿ ಒಂದು ಐದೈದು ಬೀಜನ ಬೆಳಗ್ಗೆ ಎದ್ದು ತಿನ್ನೋದು ಈಗ ಆಲ್ರೆಡಿ ಬಂದಿದೆ ಯಾರಿಗಾದರೂ ಸಮಸ್ಯೆ ಇದೆ ಅಂದರೆ ಈ ಪ್ರಯೋಗನ ಮಾಡೋಕ್ಕೆ ಶುರು ಮಾಡಿ ನಾನು ಹೇಳಿರುವಂಥದ್ದನ್ನು ಒಂದು ಹದಿನೈದರಿಂದ ಇಪ್ಪತ್ತು ದಿವಸ ಅಥವಾ ಇಪ್ಪತ್ತೊಂದು ದಿವಸ ನೀವು ಮಾಡೋವಷ್ಟರಲ್ಲಿ ಅದ್ಭುತವಾದ ಬದಲಾವಣೆಯನ್ನು ನೀವು ಕಾಣೋಕೆ ಶುರು ಮಾಡ್ತೀರಾ ಸೊ ಈ ರೀತಿ ಆಹಾರದಲ್ಲಿ ಒಂದು ಬದಲಾವಣೆಯನ್ನು ನಾವು ತಂದುಕೊಳ್ಳೇಬೇಕಾಗುತ್ತೆ ಇನ್ನು ಔಷಧವಾಗಿ ನಾವೇನು ಮಾಡ್ಬೋದು ಅಂತಂದರೆ ಜಾಯಿಂಟ್ಸ್ಗಳಲ್ಲಿ ಏನಾದರೂ ಗಂಟು ಬಂದಿದೆ ಅಂತಾದರೆ ಹತ್ತಿರದಲ್ಲಿ ಹುತ್ತದ ಮಣ್ಣು ಸಿಕ್ಕಬೇಕು ಹತ್ತದ ಮಣ್ಣು ಪೇಟೆಯವರಿಗೆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ ಇನ್ನು ಹಳ್ಳಿಗಳ ಕಡೆ ಅವರಿಗೆ ನೇರವಾಗಿ ಅವ್ರು ತರಬೋದು ಹುತ್ತದ ಮಣ್ಣನ್ನು ತೆಗೆದುಕೊಂಡು ಬಂದು ಸೊ ಅದ್ರ ಜೊತೆಗೆ ಸ್ವಲ್ಪ ಮೆಂತ್ಯ ಸಾಸಿವೆ ಇವೆರಡನ್ನೂ ನೆನೆಸ್ಕೊಂಡು ಅದನ್ನು ರುಬ್ಬಿ ಟೇಸ್ಟ್ ಥರ ಮಾಡಿಕೊಂಡು ಮಂಡಿಗಳಲ್ಲಾಗಿದರೆ ಮಂಡಿಗಳಲ್ಲಿ ಸೊಂಟದಲ್ಲಾಗಿದರೆ ಸೊಂಟದಲ್ಲಿ ಅದನ್ನು ಲೇಪ ಮಾಡಿ ಒಂದು ಅರ್ಧ ಗಂಟೆ ಅಥವಾ ಬಿಡೋ ಬಿಟ್ಟು ಅವರಿಗೆ ಅದನ್ನು ಶುದ್ಧಿ ಮಾಡುವಂಥ ಕೆಲಸ ಮಾಡ್ತಾ ಬಂದರೆ ದಿನದಲ್ಲಿ ಒಂದು ಸತಿ ಈ ಕೆಲಸ ಮಾಡ್ತಾ ಬಂದ್ರೂ ಆ ಉರಿಯೂತವನ್ನು ಕಡಿಮೆ ಮಾಡಿ ಆ ಮೂಮೆಂಟ್ಸನ್ನು ಸರಿಪಡಿಸಲಿಕ್ಕೆ ಸಾಧ್ಯ ಇದೆ ಸಕ್ತ ಸಂಚಾರವನ್ನು ಚೆನ್ನಾಗಿ ಮಾಡಲಿಕ್ಕೆ ಸಾಧ್ಯ ಇದೆ ಇನ್ನು ಮನೆಯಲ್ಲೇ ನೀವೇನಾದರೂ ಒಂದು ಈ ಕೀಲಿಗೆ ತೈಲವನ್ನು ಮಾಡಿಕೊಳ್ಬೋದು ಅಂತಾದರೆ ಹರಳೆಣ್ಣೆ ಕ್ಯಾಸ್ಟ್ರಲ್ ಆಯಿಲ್ ಅಂತ ಹೇಳ್ತಾರೆ ಅದೊಂದು ಸೆಸಮ್ ಅಂದರೆ ಎಳ್ಳೆಣ್ಣೆ ಹುಚ್ಚಳ್ಳೆಣ್ಣೆ ಸಿಕ್ಕಿದ್ರೆ ಬಹಳ ಉತ್ತಮ ಕಪ್ಪೆಳ್ಳು ಅಥವಾ ಹುಚ್ಚಳ್ಳೆಣ್ಣೆ ಎರಡರಲ್ಲೂ ಥರದ ಎಣ್ಣೆ ನೀವು ಅದ್ರ ಜೊತೆಗೆ ಸಾಸಿವೆ ಎಣ್ಣೆ ಕೊಬ್ಬರಿ ಎಣ್ಣೆ ಈ ನಾಲ್ಕು ತೈಲಗಳನ್ನು ತೆಗೆದುಕೊಂಡು ಸೊ ಅದರಲ್ಲಿ ಸಮ ಪ್ರಮಾಣದಲ್ಲಿ ತಗೊಳ್ಳಿ ಇಷ್ಟು ತೈಲಗಳನ್ನು ಸಮ ಪ್ರಮಾಣದಲ್ಲಿ ತಗೊಂಡು ಸೊ ಅದಕ್ಕೆ ನೀವು ಒಂದು ಸ್ವಲ್ಪ ಅರಿಶಿನವನ್ನು ಹಾಕಿ ಸೊ ಅರಿಶಿನ ಮತ್ತು ಒಂದು ಸ್ವಲ್ಪ ಶುಂಠಿ ಪೌಡ್ರನ್ನು ಹಾಕಿ ಅದನ್ನು ಕುದಿಸ್ಕೊಳ್ಬೋದು ಕುದ್ದಾದ ನಂತರ ನೀವೇನು ಮಾಡಬೇಕು ಅದಕ್ಕೆ ಸ್ವಲ್ಪ ಪಚ್ಚ ಕರ್ಪೂರವನ್ನು ಹಾಕಿ ಮಿಕ್ಸ್ ಮಾಡಿಟ್ಕೊಳ್ಳಿ ಸೊ ಪಚ್ಚ ಕರ್ಪೂರದ ಪುಡಿಯನ್ನು ಮಾಡಿ ಹಾಕಿ ಅದನ್ನು ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಅದನ್ನು ನೀವು ಏನು ಮಾಡಬಹುದು ದಿನಕ್ಕೆ ಎರಡು ಬಾರಿ ಊತ ಬಂದಿರುವಂಥ ಜಾಗದಲ್ಲಿ ಲೇಪನ ಮಾಡುವಂಥದ್ದು ಸೊ ಇದನ್ನು ಮಾಡ್ತಾ ಬಂದರೂ ಕೂಡ ಉರಿಯೂತವನ್ನು ಕಡಿಮೆ ಮಾಡ್ಬೋದು ಆ ಆಮವಾತದ ಪ್ರಖರತೆಯನ್ನು ಕಡಿಮೆ ಮಾಡಿ ತೀವ್ರತೆಯನ್ನು ಕಡಿಮೆ ಮಾಡಿ ರಕ್ತ ಸಂಚಾರ ಚೆನ್ನಾಗಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಇನ್ನು ಎತ್ತದ ಎಲೆ ಎಕ್ಕದ ಎಲೆ ನಿಮ್ಗೆ ಏನಾದರೂ ಸಿಕ್ಕಿದ್ರೆ ಆ ಎಕ್ಕದ ಎಲೆಯನ್ನು ತೆಗೆದುಕೊಂಡು ಬಂದು ಅದನ್ನು ಚೆನ್ನಾಗಿ ತೊಳೆದು ಅದ್ರ ಮೇಲುಗಡೆ ಹರಳೆಣ್ಣೆಯನ್ನು ಹಾಕಿ ದೀಪದಲ್ಲಿ ಇಟ್ಟು ಅದನ್ನು ಸ್ವಲ್ಪ ಬಿಸಿ ಮಾಡಿ ಅದರ ಶಾಖ ಕೊಡೋದ್ರಿಂದ ಕೂಡ ಆಗುತ್ತೆ ಎಕ್ಕದ ಎಲೆ ಆದರೂ ಆಗ್ಬೋದು ಅಥವಾ ಹರಳೆಲೆ ಆದರೂ ಆಗ್ಬೋದು ಸೊ ಅದನ್ನು ನಾವು ಮಾಡೋದ್ರಿಂದ ಉರಿಯುತ್ತದನ್ನು ನಾವು ಕಡಿಮೆ ಮಾಡಿಕೊಳ್ಳಲಿಕ್ಕೆ ಸಾಧ್ಯ ಇದೆ ಇನ್ನು ಹೊಟ್ಟೆಗೆ ಸೇವಿಸ್ಬೇಕಾದ್ರೆ ಏನು ಮಾಡ್ಕೊಳ್ಬೋದು ಅಂತ ಈ ಆಮವಾತ ಅಂತ ಬಂದಾಗ ಸೊ ಆ ಒಳಗಡೆ ಉರಿಯೂತವನ್ನು ಕಡಿಮೆ ಮಾಡುವಂಥ ಎರಡು ಪ್ರಾಪರ್ಟೀಸು ನಮ್ಮ ಅಡುಗೆ ಮನೆಯಲ್ಲಿ ಅತ್ಯದ್ಭುತವಾಗಿ ಇವೆ ಒಂದು ಅರಿಶಿನ ಇನ್ನೊಂದು ಕಾಳುಮೆಣಸು ಸೊ ಇವು ಯಾರ ಮನೆಯಲ್ಲಿ ಇಲ್ಲ ಅರಿಶಿನ ಮತ್ತು ಕಾಳುಮೆಣಸು ಪ್ರತಿಯೊಬ್ಬರ ಮನೆಯಲ್ಲೂ ಸಿಕ್ಕುವಂಥವು ಇದು ಸೊ ಇದನ್ನು ಅರಿಶಿನ ಮತ್ತು ಕಾಳುಮೆಣಸು ಸೊ ಇಲ್ಲೇ ಇವೆರಡನ್ನೂ ಕೂಡ ಒಂದು ಅರಿಶಿನ ಒಂದು ಒಂದು ಭಾಗ ಇದ್ದರೆ ಅದರ ಅರ್ಧ ಭಾಗ ಕಾಳುಮೆಣಸನ್ನು ಹಾಕೋದು ಸೊ ಇದೆರಡನ್ನೂ ಚೆನ್ನಾಗಿ ಸ್ವಲ್ಪ ಹುರಿದು ಪೌಡ್ರ್ ಮಾಡಿಟ್ಕೊಳ್ಳೋದು ಸೊ ಅದ್ರ ಜೊತೆಗೆ ಸ್ವಲ್ಪ ಅಲ್ಪ ಪ್ರಮಾಣದಲ್ಲಿ ಶುಂಠಿಯನ್ನು ಬೆರೆಸೋದು ಶುಂಠಿಯನ್ನು ಬೆರೆಸಿ ಅದನ್ನು ಉಂಡೆಗಳು ಮಾಡಿಕೊಂಡು ಆ ಉಂಡೆಗಳನ್ನು ಬಿಸಿಲಲ್ಲಿ ಒಣಗಿಸಿಟ್ಕೊಂಡ್ರೆ ಗುಳಿಗೆಗಳು ಹಾಕ್ತವೆ ನಿಮಗೆ ಬೆಳಗ್ಗೆ ನೀವು ಊಟದ ನಂತರ ಒಂದು ಅಥವಾ ಎರಡು ಗುಳಿಗೆ ಸಣ್ಣ ಗುಳಿಗೆ ಇರಲಿ ಚಿಕ್ಕ ಚಿಕ್ಕ ಗುಳಿಗೆ ಒಂದು ಕಡಲೆಕಾಳಷ್ಟು ದಪ್ಪದ ಗುಳಿಗೆ ಇರಲಿ ಬೆಳಗ್ಗೆ ಎರಡು ಮಧ್ಯಾಹ್ನ ಎರಡು ಸಂಜೆ ಎರಡು ಊಟದ ನಂತರ ನೀವು ಸೇವನೆ ಮಾಡ್ತಾ ಬನ್ನಿ ಇಪ್ಪತ್ತೊಂದು ದಿನ ಮಾಡಿ ಅಥವಾ ನಲವತ್ತೆಂಟು ದಿವಸ ನೀವು ತೀವ್ರತೆ ಜಾಸ್ತಿ ಇದ್ದರೆ ಮಾಡಿ ನೀವು ಅದ್ಭುತವಾದ ರಿಸಲ್ಟನ್ನು ಕಂಡುಕೊಳ್ತೀರಾ ಆಮವಾತದಲ್ಲಿ ಸೊ ಈ ರೀತಿಯ ಒಂದು ನಾವು ಜೀವನ ಶೈಲಿ ಇಲ್ಲಿ ಅಮವಾತ ಅಂತ ಬಂದಾಗ ಜೀವನ ಶೈಲಿ ಅಂತ ಬಂದಾಗ ನಾನು ಒಂದು ಮಾಡ್ತೀನಿ ಒಂದು ಮಾಡಲ್ಲ ನಾನು ಎಕ್ಸಸೈಸ್ ಮಾಡೋಕ್ಕಾಗೋದಿಲ್ಲ ಬರೀ ಫುಡ್ ತಿಂತೀನಿ ಕೆಲಸ ಮಾಡಲ್ಲ ಫುಡ್ ತಿಂತೀನಿ ನಾನು ಎಕ್ಸಸೈಸು ಮತ್ತು ಬೇರೆ ಯಾವುದೇ ನಾನು ಮಾಡೋಕ್ಕಾಗಲ್ಲ ಅದು ಕೆಲಸ ಮಾಡಲ್ಲ ಪ್ರತಿಯೊಂದಕ್ಕೂ ಒಂದಕ್ಕೊಂದು ಒಂದಕ್ಕೊಂದು ಲಿಂಕ್ ಇದೆ ಸೊ ಹಾಗಾಗಿ ಎಂಟೈರ್ ನಮ್ಮ ದಿನಚರ್ಯ ಬದಲಾಗಬೇಕು ಆಹಾರ ಪದ್ಧತಿಯು ದಿನಚರ್ಯ ಅಂದಮೇಲೆ ಆಹಾರ ಪದ್ಧತಿ ಆಕ್ಟಿವಿಟಿ ಎಲ್ಲ ಸೇರಿಕೊಡುತ್ತೆ ಸೊ ಹಾಗಾಗಿ ಈ ಒಂದು ಆಹಾರ ಮತ್ತು ನಮ್ಮ ನಿದ್ರೆ ಜೊತೆಗೆ ನಮ್ಮ ಆ್ಯಕ್ಟಿವಿಟೀಸು ಇದೆಲ್ಲದ್ರ ಕಡೆ ನಾವು ಸ್ವಲ್ಪ ಗಮನ ಕೊಟ್ಟುಕೊಂಡು ನಮ್ಮನ್ನು ನಾವು ಸ್ವಲ್ಪ ಸ್ವಾಧ್ಯಾಯ ಅಂತ ಹೇಳ್ತಾರೆ ಸ್ಟಡಿ ಮಾಡ್ಕೊಡೋದು ಯೋಗದಲ್ಲಿ ಅಷ್ಟಾಂಗ ಯೋಗದಲ್ಲಿ ಬರುವಂಥ ಸ್ವಾಧ್ಯಾಯ ಅದು ಹೇಳುತ್ತೆ ನಿನ್ನ ಎಲ್ಲವನ್ನೂ ನೀನು ಮಾಡ್ತೀಯ ಸರಿ ನಿನಗೂ ನೀನು ಏನು ಬೇಕು ಯಾವುದು ಒಳ್ಳೇದು ಬೇಕು ಸೊ ನಿನ್ನ ಆ ದೇಹದ ಆರೋಗ್ಯ ಚೆನ್ನಾಗಿರಬೇಕು ಅಂತಂದರೆ ಶರೀರ ಮಾಧ್ಯಮ ಕುಲ ಸಾಧನಂ ಅಂತ ಹೇಳ್ತಾರೆ ಅಷ್ಟಾಂಗ ಯೋಗದಲ್ಲಿ ಅಂದರೆ ಶರೀರ ನಿನಗೆ ಚೆನ್ನಾಗಿದೆ ಅಂತಂದರೆ ನೀನು ಏನನ್ನು ಬೇಕಾದರೂ ಸಾಧನೆ ಮಾಡ್ಬೋದು ಇಲ್ಲೇನಾಗ್ಬಿಡ್ತಾಯಿದ್ದೀವಿ ಏನೆಲ್ಲ ಸಾಧನೆ ಮಾಡೋಕ್ಕೆ ಹೋಗ್ತೀವಿ ಶರೀರ ಬಿಟ್ಬಿಟ್ಟಿದ್ದೀವಿ ಇಲ್ಲಿ ಇಲ್ಲಿ ಆಗಿರೋ ಸಮಸ್ಯೆ ಇದು ಸೊ ಹಾಗಾಗಿ ಮೊದಲು ನೀವು ನಿಮ್ಮ ಶರೀರದ ಸದೃಢತೆ ಮತ್ತು ಆರೋಗ್ಯದ ಬಗ್ಗೆ ಗಮನ ಕೊಟ್ಟು ಸೊ ನಾವು ದಿನಚರ್ಯವನ್ನು ಪಾಲಿಸಿದ್ದೆ ಆದರೆ ನಮ್ಮ ಈ ಒಂದು ಆಯುರ್ವೇದದಲ್ಲಿ ಈ ಆಮವತವನ್ನು ಸಂಪೂರ್ಣ ಗುಣಪಡಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ ಇದು ಗುಣಪಡಿಸಲಾಗದ ಸಮಸ್ಯೆ ಏನು ಅಲ್ಲ ಅಂತ